ನಮಸ್ಕಾರ ಸ್ನೇಹಿತರೆ, ಸುಭಾಷ್ ಚಂದ್ರ ಬೋಸ್ ಅವರು ಇಂಗ್ಲೆಂಡಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಂಥ ಸಮಯ. ಆ ಸಮಯದಲ್ಲಿ ಮಹಾತ್ಮ ಗಾಂಧೀಜಿ ಅವರ ಅಹಿಂಸೆಯ ಹೋರಾಟ, ಭಾರತೀಯರ ಮೇಲೆ ಬ್ರಿಟಿಷರು ಮಾಡುತ್ತಿದ್ದಂಥ ದಬ್ಬಾಳಿಕೆಗಳು, ಭಾರತೀಯರೆಲ್ಲರೂ ಕೂಡ ಜಾತ್ಯತೀತವಾಗಿ ಪ್ರೀತಿ ಸ್ನೇಹ ಒಗ್ಗಟ್ಟಿನಿಂದ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಿ ಪಡೆದು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಜೀವನ ಮಾಡಬೇಕು ಅನ್ನೋದು ಹಂಬಲ ನೇತಾಜಿ ಅವರನ್ನ ಕಾಡುತ್ತಿತ್ತು. ಮಹಾತ್ಮ ಗಾಂಧೀಜಿ ಅವರ ಅಹಿಂಸೆಯ ಹೋರಾಟದ ಪರವಾಗಿ ಅವರು ತಾವು ವಿದ್ಯಾರ್ಥಿಯಾಗಿದ್ದಾಗ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಅವರನ್ನು ಅವರು ತೊಡಗಿಸಿಕೊಂಡರು. ನಂತರ ಅವರಲ್ಲಿದ್ದಂತಹ ನಾಯಕತ್ವದ ಗುಣ, ಹೋರಾಟದ ಗುಣದಿಂದ ಹಂತ ಹಂತವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೀತಾ ಬಂದರು. 1938-39ರಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಅವರು ಆಯ್ಕೆಯಾದರು. 1939ರ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಚುನಾವಣೆಯಲ್ಲಿ ಅವರು ಜಯಗಳಿಸಿದ ನಂತರ ಗಾಂಧೀಜಿ ಅವರ ಹತ್ರ ಬಂದು ನೇತಾಜಿ ಅವರು ಮಾತಾಡ್ತಾರೆ, ಇವತ್ತು ನಾನು ಅಧ್ಯಕ್ಷರ ಚುನಾವಣೆಯಲ್ಲಿ ಗೆದ್ದು ರಾಷ್ಟ್ರೀಯ ಅಧ್ಯಕ್ಷನಾಗಿ ನಿಮ್ಮ ಮುಂದೆ ಬಂದು ಕುಳಿತಿದ್ದೇನೆ. ನಾನು ಅಧ್ಯಕ್ಷನಾಗಿರೋದು ನಿಮಗೆ ಬೇಸರ ತಂದಂತಿದೆ ಅಂತ ಹೇಳ್ತಾರೆ. ಆಗ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಸುಭಾಷ್, ನಾವು ನಮ್ಮ ಆತ್ಮದ ಕೂಗನ್ನ ಕೇಳಿಸ್ಕೊಳ್ಬೇಕು ಅಂತ. ಆಗ ನೇತಾಜಿಯವರು ಹೇಳ್ತಾರೆ, ಬಾಪು, ನಾನು ನಿಮ್ಮ ಮಾರ್ಗದರ್ಶನ ಮತ್ತು ನಿಮ್ಮ ಮಾತನ್ನ ಮೀರಿ ನಡೆದುಕೊಳ್ತೀನಿ ಅನ್ನೋ ಯೋಚನೆ ನಿಮ್ಮಲ್ಲಿ ಇದೆಯಾ ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ನೀನು ಕಾಂಗ್ರೆಸ್ನ ಸಿದ್ಧಾಂತದಂತೆ ಅಹಿಂಸೆಯ ಮಾರ್ಗದಲ್ಲಿ ನಡಿತೀನಿ ಅಂತ ಪ್ರತಿಜ್ಞೆಯನ್ನ ತಕೋ. ಈ ರೀತಿ ನೀನು ಪ್ರತಿಜ್ಞೆಯನ್ನ ತಕೊಂಡ್ರೆ ಕಾಂಗ್ರೆಸ್ ನಿನ್ನ ಜೊತೆ ಸೇರಿ ಯಾವತ್ತೂ ಕೂಡ ಕೆಲಸ ಮಾಡುತ್ತೆ ಅಂತ ಬಾಪು ಹೇಳ್ತಾರೆ. ಆಗ ನೇತಾಜಿ ಅವರು ಹೇಳ್ತಾರೆ, ಅಹಿಂಸೆಯ ಅಸ್ತ್ರ ಒಂದು ಸಮಯದಲ್ಲಿ ತುಂಬಾ ಪ್ರಬಲವಾದಂತ ಅಸ್ತ್ರವಾಗಿತ್ತು ನಿಜ. ಆಗ ಇಡೀ ವಿಶ್ವ ಶಾಂತಿಯಿಂದ ಇತ್ತು. ಆ ಸಮಯದಲ್ಲಿ ಅಹಿಂಸೆಯ ಅಸ್ತ್ರ ತುಂಬಾ ಪ್ರಬಲವಾಗಿತ್ತು. ಆದರೆ ಈಗ ಹಾಗಲ್ಲ, ಸಮಯ ಬದಲಾಗಿದೆ. ಇಡೀ ವಿಶ್ವ ದ್ವೇಷದಿಂದ ಕುದೀತಿದೆ. ಈ ಸಮಯದಲ್ಲಿ ನಾವು ಅಹಿಂಸೆಯ ಅಸ್ತ್ರವನ್ನ ಪ್ರಯೋಗ ಮಾಡೋದ್ರಿಂದ ಏನು ಕೂಡ ಪ್ರಯೋಜನವಾಗಲ್ಲ ಬಾಪು ಅಂತ ಸುಭಾಷ್ ಚಂದ್ರ ಬೋಸ್ ಅವರು ಮಹಾತ್ಮ ಗಾಂಧೀಜಿ ಅವರಿಗೆ ತಿಳಿಸ್ತಾರೆ. ಆಗ ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ಸುಭಾಷ್, ನೀನು ಈ ರೀತಿ ಮಾತಾಡೋದ್ರಿಂದನೇ, ಇಂಥ ನಿರ್ಧಾರಗಳನ್ನು ನೀನು ತೆಗೆದುಕೊಳ್ಳೋದ್ರಿಂದನೇ ಇದಕ್ಕಿಂತ ಹಿಂದೆ ಒಂದು ಸಲ ಕಾಂಗ್ರೆಸ್ ನಿನ್ನ ಬ್ಯಾನ್ ಮಾಡಿತ್ತು. ನೀನು ಇದೇ ರೀತಿ ನಡೆದುಕೊಳ್ತೀಯ ಅಂದ್ರೆ ನಾನು ಅದರ ಪರವಾಗಿ ನಿಲ್ಬೇಕಾಗತ್ತೆ ಅಂತ ಮಹಾತ್ಮ ಗಾಂಧೀಜಿಯವರು ನೇತಾಜಿ ಅವರಿಗೆ ಮನವರಿಕೆ ಮಾಡ್ತಾರೆ. ಆಗ ನೇತಾಜಿಯವರು ತಮ್ಮ ಮಾತನ್ನ ಮುಂದುವರಿಸ್ತಾರೆ, ಬಾಪು, ಈ ಮಹಾಯುದ್ಧದ ಸಮಯವನ್ನು ನಾವು ಸರಿಯಾಗಿ ಬಳಸ್ಕೊಂಡು ಬ್ರಿಟಿಷರ ಮೇಲೆ ಆಕ್ರಮಣಕಾರಿಯಾಗಿ ಹೋರಾಟವನ್ನ ಮಾಡಿದ್ರೆ ಖಂಡಿತ ನಮಗೆ ಸ್ವತಂತ್ರ ಸಿಗುತ್ತೆ. ಇಂಥ ಸಮಯವನ್ನ ನಾವು ಕಳೆದುಕೊಳ್ಳೋದು ಬೇಡ ಬಾಪು ಅಂತ ಸುಭಾಷ್ ಚಂದ್ರ ಬೋಸ್ ಅವರು ಮಹಾತ್ಮ ಗಾಂಧೀಜಿ ಅವರಿಗೆ ತಿಳಿಸ್ಕೊಡ್ತಾರೆ. ಆಗ ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ತಪ್ಪು ಸುಭಾಷ್, ಅದು ನ್ಯಾಯವಲ್ಲ. ನಮ್ಮ ವೈರಿ ಆದರೂ ಕೂಡ ಆ ವೈರಿ ಕಷ್ಟದಲ್ಲಿರುವಾಗ ಅವರಿಗೆ ಮತ್ತಷ್ಟು ಕಷ್ಟವನ್ನು ಕೊಡುವುದು ಅದು ನ್ಯಾಯವಲ್ಲ, ಅದು ಸರಿಯಲ್ಲ. ಈ ಯುದ್ಧ ಮುಗಿಲಿ, ಈ ಯುದ್ಧ ಮುಗಿದ ನಂತರ ಮತ್ತೆ ನಮ್ಮ ಹೋರಾಟವನ್ನ ಮುಂದುವರಿಸೋಣ ಅಂತ ಮಹಾತ್ಮ ಗಾಂಧೀಜಿಯವರು ನೇತಾಜಿಯವರಿಗೆ ಹೇಳ್ತಾರೆ. ಆಗ ನೇತಾಜಿಯವರು ಹೇಳ್ತಾರೆ, ಇದಕ್ಕಿಂತ ಹಿಂದೆ ಬ್ರಿಟಿಷರು ಕಷ್ಟದಲ್ಲಿರುವಾಗ ನಾವು ಅವರ ಪರವಾಗಿದ್ವಿ, ಆದರೆ ಅದಕ್ಕೆ ಪ್ರತಿಯಾಗಿ ನಮಗೆ ಸಿಕ್ಕಿದಾದ್ರೂ ಏನು? ಇನ್ನೂ ಕೂಡ ನೀವು ಬ್ರಿಟಿಷರನ್ನ ನಂಬ್ತೀರಾ ಅಂತ ನೇತಾಜಿಯವರು ಮಹಾತ್ಮ ಗಾಂಧೀಜಿಯವರಿಗೆ ಮರುಪ್ರಶ್ನೆಯನ್ನ ಹಾಕ್ತಾರೆ. ಆಗ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ನಾವು ಹೋರಾಟವನ್ನ ನಿಲ್ಲಿಸೋಣ ಅಂತ ಹೇಳಿಲ್ಲ, ಸತ್ಯಾಗ್ರಹಕ್ಕೆ ಅಪೀಲ್ ಮಾಡಿದ್ದೇನೆ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಆಗ ನೇತಾಜಿಯವರು ಹೇಳ್ತಾರೆ, ಈ ಉಪವಾಸ ಸತ್ಯಾಗ್ರಹದಿಂದ ಯಾವುದೇ ಪ್ರಯೋಜನವಿಲ್ಲ ಬಾಪು. ನಾವು ಈ ಸಮಯವನ್ನು ಸರಿಯಾಗಿ ಬಳಸ್ಕೊಂಡು ಆಕ್ರಮಕಾರಿಯಾಗಿ ಹೋರಾಟವನ್ನ ಮಾಡಿದ್ರೆ ಮಾತ್ರ ಬ್ರಿಟಿಷರ ಗುಲಾಮಗಿರಿಯಿಂದ ನಾವು ಮುಕ್ತಿ ಪಡೆಯಕ್ಕೆ ಸಾಧ್ಯ ಅಂತ ನೇತಾಜಿಯವರು ಮಹಾತ್ಮ ಗಾಂಧೀಜಿಯವರಿಗೆ ಹೇಳ್ತಾರೆ. ಆಗ ಮಹಾತ್ಮ ಗಾಂಧೀಜಿಯವರು ನೇತಾಜಿಯವ್ರಿಗೆ ಹೇಳ್ತಾರೆ, ಸುಭಾಷ್, ನನ್ನ ಪ್ರೀತಿ ಹೂವಿಗಿಂತ ಕೋಮಲವಾದದ್ದು, ಅದೇ ರೀತಿ ಕಲ್ಲಿಗಿಂತ ಕಠೋರವಾದದ್ದು. ನಿನಗೆ ನೀನು ಹೇಳೋದು ಸರಿ ಅಂತ ಅನ್ಸಿದ್ರೆ ನಾವಿಬ್ಬರೂ ಕೂಡ ಬೇರೆ ಬೇರೆ ದಾರಿಯಲ್ಲಿ ಸಾಗುವುದೇ ಉತ್ತಮ ಅಂತ ಮಹಾತ್ಮ ಗಾಂಧೀಜಿಯವರು ನೇತಾಜಿಯವರಿಗೆ ಹೇಳ್ತಾರೆ. ಇದು ಹೇಗೆ ಸಾಧ್ಯ, ನೀವು ಈ ರೀತಿ ನನ್ನನ್ನು ಬೇರ್ಪಡಿಸಕ್ಕೆ ಆಗಲ್ಲ ಅಂತ ಸುಭಾಷ್ ಚಂದ್ರ ಬೋಸ್ ಅವರು ಗಾಂಧೀಜಿಯವರಿಗೆ ಹೇಳ್ತಾರೆ. ಆಗ ಗಾಂಧೀಜಿ ಹೇಳ್ತಾರೆ, ಸುಭಾಷ್, ನೀನು ಯಾವತ್ತಿದ್ರೂ ನನ್ನ ಮಗನೇ. ನನ್ನ ನಿನ್ನ ದಾರಿ ಬೇರೆ ಆದ ಮಾತ್ರಕ್ಕೆ ನನಗೆ ನಿನ್ನ ಮೇಲಿರುವಂಥ ಪ್ರೀತಿ ಯಾವತ್ತಿಯೂ ಕೂಡ ಕಡಿಮೆ ಆಗಲ್ಲ. ನೀನು ನಿನ್ನ ಹೋರಾಟದಿಂದ ಭಾರತಕ್ಕೆ ಸ್ವತಂತ್ರವನ್ನು ತಂದು ಕೊಡ್ತೀಯ ಅನ್ನೋ ಧೈರ್ಯ ನಿನ್ನಲ್ಲಿದ್ದರೆ, ಭಾರತಕ್ಕೆ ಸ್ವತಂತ್ರವನ್ನು ನೀನು ತಂದುಕೊಟ್ಟರೆ ಮೊದಲು ಸಂತೋಷ ಪಡುವಂಥ ವ್ಯಕ್ತಿ ನಾನೇ ಆಗಿರ್ತೀನಿ ಅಂತ ಮಹಾತ್ಮ ಗಾಂಧೀಜಿಯವರು ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಹೇಳ್ತಾರೆ. ಆಗ ನೇತಾಜಿಯವರು ಒಂದು ಅದ್ಭುತವಾದಂಥ ಮಾತನ್ನು ಹೇಳ್ತಾರೆ. ಬಾಪು, ನೀವೇ ಹೇಳಿದಂಥ ಒಂದು ಮಾತು, ಸತ್ಯ ನಿನ್ನ ಜೊತೆಯಲ್ಲಿದ್ದರೆ, ಸತ್ಯ ನಿನ್ನ ನಡೆಯಲಿದ್ದರೆ, ನಿನ್ನ ಜೊತೆ ಇರುವವರೆಲ್ಲರೂ ಕೂಡ ಬಿಟ್ಟು ಹೋದರೂ ಕೂಡ ನಿನ್ನ ದಾರಿಯನ್ನು ನೀನು ಮುಂದುವರಿಸು, ಆ ಸತ್ಯ ನಿನ್ನನ್ನು ಜಯದ ಕಡೆಗೆ ಕೊಂಡೋಗುವುದು. ಮಾತನ್ನ ನೀವು ಹೇಳಿದ್ರಿ ಬಾಪು, ಅದನ್ನೇ ನಾನೀಗ ಪಾಲಿಸ್ತೇನೆ. ನಾನು ನನ್ನ ದಾರಿಯಲ್ಲಿ ಸಾಕ್ತೀನಿ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಮಹಾತ್ಮ ಗಾಂಧೀಜಿ ಅವರಿಂದ ಆಶೀರ್ವಾದವನ್ನ ಪಡೆದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ನೇತಾಜಿ ಅವರು ಅಲ್ಲಿಂದ ಹೊರಬರ್ತಾರೆ. ನೇತಾಜಿ ಅವರು ಅಲ್ಲಿಂದ ಹೊರಬರುವಾಗ ಮಹಾತ್ಮ ಗಾಂಧೀಜಿಯವರ ಮುಖದಲ್ಲಿ ಆ ದುಃಖ ಕಾಣಿಸುತ್ತಿತ್ತು. ಆ ದುಃಖ ಅವರಲ್ಲಿ ಕಾಣಿಸುತ್ತಿದ್ದರೂ ಕೂಡ ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯ ಮಾರ್ಗದಲ್ಲಿ ಸಾಗುವುದರಿಂದ ಆಕ್ರಮಣಕಾರಿ ಹೋರಾಟಕ್ಕೆ ಒಪ್ಪಿಗೆ ಕೊಡುವ ಸ್ಥಿತಿಯಲ್ಲೂ ಕೂಡ ಅವರು ಇರಲಿಲ್ಲ. ಈ ರೀತಿ ನೇತಾಜಿ ಅವರು ಕಾಂಗ್ರೆಸ್ ಪಕ್ಷದಿಂದ ಹೊರಗೆ ಬಂದು ಆಕ್ರಮಣಕಾರಿ ಹೋರಾಟವನ್ನ ಪ್ರಾರಂಭ ಮಾಡ್ತಾರೆ. 1941ರಲ್ಲಿ ಕ್ರಾಂತಿಕಾರಿ ಹೋರಾಟದಿಂದ ನೇತಾಜಿ ಅವರನ್ನ ಬ್ರಿಟಿಷರು ಬಂಧಿಸ್ತಾರೆ. ನೇತಾಜಿ ಅವರು ಜೈಲಲ್ಲಿ ಇರ್ತಾರೆ. ನೇತಾಜಿ ಅವರು ಜೈಲಿನಲ್ಲಿ ಇರ್ಬೇಕಾದ್ರೆ ಸುಮ್ಮನೆ ಕೂತ್ಕೊಂಡಿರ್ಲಿಲ್ಲ. ನಿರಂತರವಾಗಿ ಭಾರತಕ್ಕೆ ಯಾವ ರೀತಿ ಸ್ವತಂತ್ರವನ್ನ ತಂದುಕೊಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡ್ತಿರ್ತಾರೆ. ಜೈಲಿನಿಂದ ಹೊರಬರಕ್ಕೆ ಅವರು ಒಂದು ಉಪಾಯವನ್ನ ಮಾಡ್ತಾರೆ. ಯಾವ ರೀತಿಯಾದಂಥ ಉಪಾಯವನ್ನ ಅವರು ಮಾಡ್ತಾರಂದ್ರೆ, ಆಹಾರ ಸೇವನೆಯನ್ನ ನಿಲ್ಲಿಸ್ತಾರೆ. ಜೈಲಿನ ಅಧಿಕಾರಿಗಳು ಆಹಾರವನ್ನು ಸೇವನೆ ಮಾಡಿ ಅಂತ ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಇವರು ಆಹಾರವನ್ನ ಸೇವನೆ ಮಾಡಲ್ಲ. ಆಹಾರವನ್ನ ಸೇವನೆ ಮಾಡದೇ ಇದ್ದಿದ್ರಿಂದ ಇವರು ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಇವರ ಅನಾರೋಗ್ಯಕ್ಕೆ ಒಳಗಾದಾಗ ಬ್ರಿಟಿಷ್ ಅಧಿಕಾರಿಗಳು ಇವರನ್ನ ಅವರ ಮನೆಗೆ ತಲುಪಿಸ್ತಾರೆ. ಅವರ ಮನೆಯಲ್ಲಿ ಗೃಹ ಬಂಧನದಲ್ಲಿ ಇವರನ್ನ ಇರಿಸ್ತಾರೆ. ಕಾವಲಿಗಾಗಿ ಇಬ್ಬರು ಪೊಲೀಸ್ನವರನ್ನು ಕೂಡ ಮನೆಯಲ್ಲಿ ನಿಯೋಜಿಸ್ತಾರೆ. ಅದರ ಜೊತೆಗೆ ಮನೆಯಲ್ಲಿ ಕೆಲಸ ಮಾಡುವಂತ ಒಬ್ಬ ಕೆಲಸಗಾರನನ್ನು ಬ್ರಿಟಿಷ್ ಅಧಿಕಾರಿಗಳು ಮನೆಯಲ್ಲಿ ಏನೇ ವಿಚಾರ ನಡೆದರೂ ಕೂಡ ನಮಗೆ ತಿಳಿಸಬೇಕು ಅಂತ ಹೇಳಿ ಇಷ್ಟಿಷ್ಟು ದುಡ್ಡುಗಳು ಅಂತ ನೀಡ್ತಾ ಇರ್ತಾರೆ. ಅದರಿಂದ ಮನೆಯಲ್ಲಿ ಏನೇ ಘಟನೆಗಳು ನಡೆದರೂ ಕೂಡ ಆ ಮನೆಯಲ್ಲಿ ಕೆಲಸ ಮಾಡುವವರು ಆ ವಿಚಾರಗಳನ್ನು ಆ ಪೊಲೀಸ್ನವರಿಗೆ ತಿಳಿಸಿರ್ತಾರೆ. ಆ ಪೊಲೀಸ್ನವರು ಬ್ರಿಟಿಷ್ ಅಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಈ ರೀತಿ ಸಾಗ್ತಾ ಇರುತ್ತೆ ನೇತಾಜಿ ಅವರ ಜೀವನ. ನೇತಾಜಿ ಅವರ ಮನಸ್ಸಿನಲ್ಲಿದ್ದದ್ದು ಮೊದಲಿಗೆ ಈ ದೇಶದಿಂದ ನಾನು ಹೊರಗೆ ಹೋಗ್ಬೇಕು ಅನ್ನೋ ಒಂದು ವಿಚಾರ. ಅದಕ್ಕಾಗಿ ಅವರು ಒಂದು ಉಪಾಯವನ್ನ ಮಾಡ್ತಾರೆ. ತನ್ನ ಮನೆಯವ್ರನ್ನೆಲ್ಲರನ್ನೂ ಕೂರಿಸಿಕೊಂಡು ನಾನು ಸನ್ಯಾಸತ್ವವನ್ನು ಸ್ವೀಕರಿಸುತ್ತೇನೆ, ಅದಕ್ಕಾಗಿ 15-20 ದಿನಗಳ ಕಾಲ ನಾನು ಯಾವುದೇ ಆಹಾರವನ್ನ ಸೇವನೆ ಮಾಡಲ್ಲ, ನಾನು ಉಪವಾಸದಲ್ಲಿ ತೊಡಗಿರ್ತೇನೆ ಮತ್ತು ನಾನು ಯಾರಲ್ಲೂ ಕೂಡ ಮಾತಾಡುವಂತ ಸ್ಥಿತಿಯಲ್ಲಿ ಇರಲ್ಲ. ಒಂದು 15-20 ದಿನಗಳ ಕಾಲ ನಾನು ಯಾರನ್ನು ಕೂಡ ಭೇಟಿ ಮಾಡಲ್ಲ, ಯಾರೂ ಕೂಡ ನನ್ನನ್ನು ಭೇಟಿ ಮಾಡಕ್ಕೆ ಬರಬೇಡಿ ಅನ್ನೋ ವಿಚಾರವನ್ನ ಹೇಳ್ತಾರೆ. ಈ ವಿಚಾರ ಮನೆಯಲ್ಲಿ ಕೆಲಸ ಮಾಡುವಂತ ಆ ಕೆಲಸಗಾರ ಕೇಳಿಸ್ಕೊಳ್ತಾನೆ. ಆ ವಿಚಾರವನ್ನ ಆ ಕೆಲಸಗಾರ ಪೊಲೀಸ್ನವ್ರಿಗೆ ಬಂದು ತಿಳಿಸ್ತಾನೆ. ಗಾಂಧಿಯ ಜೊತೆಯಲ್ಲಿ ಬೆಳೆದವರು ಸನ್ಯಾಸಿಗಳಾಗದೆ ಬೇರೆ ಏನಾಗಕ್ಕೆ ಸಾಧ್ಯ ಅಂತ ಆ ಪೊಲೀಸ್ನವರು ಮಾತಾಡಿಕೊಂಡು ನಗಾಡ್ತಾರೆ. ನಂತರ ಜನವರಿ 16, 1941ರ ರಾತ್ರಿ ತಮ್ಮ ಕಲ್ಕತ್ತಾದ ನಿವಾಸದಿಂದ ಒಬ್ಬ ಮುಸ್ಲಿಂ ವ್ಯಕ್ತಿಯ ವೇಷವನ್ನ ಧರಿಸಿ ಅವತ್ತು ರಾತ್ರಿ ಅವರು ಅವರ ಸಹೋದರ ಸ್ನೇಹಿತರ ಸಹಾಯದಿಂದ ಮನೆಯಿಂದ ಅವರು ತಪ್ಪಿಸಿಕೊಳ್ತಾರೆ. ನೇತಾಜಿ ಅವರು ಅಫಘಾನಿಸ್ತಾನಕ್ಕೆ ತಲುಪಿ ಅಫಘಾನಿಸ್ತಾನದಿಂದ ರಷ್ಯಾಗೆ ಹೋಗಿ ರಷ್ಯಾದಿಂದ ಜರ್ಮನಿಯನ್ನು ತಲುಪುವಂತ ಒಂದು ಪ್ಲಾನ್ ಅನ್ನ ನೇತಾಜಿ ಅವರು ಇಟ್ಟಿರ್ತಾರೆ. ಆದ್ರೆ ಅಫಘಾನಿಸ್ತಾನದಿಂದ ಅವರು ಜರ್ಮನಿ ತಲುಪುವವರೆಗೂ ಕೂಡ ಅವರಿಗೆ ಜೊತೆಯಲ್ಲಿ ನಿಂತು ಅವರಿಗೆ ಸಾಥ್ ಕೊಟ್ಟವರು ಮುಸಲ್ಮಾನ್ ಸ್ನೇಹಿತರು. ಸತತವಾದ ಪ್ರಯತ್ನದಿಂದ ಜರ್ಮನಿಯನ್ನ ತಲುಪ್ತಾರೆ ನೇತಾಜಿ ಅವರು. ಜರ್ಮನಿಯಲ್ಲಿ ಆಜಾದ್ ಹಿಂದ್ ರೇಡಿಯೋದ ಮೂಲಕ ಭಾರತಕ್ಕೆ ಸಂದೇಶವನ್ನ ಕಳಿಸ್ತಿರ್ತಾರೆ. ನಂತರ ಫ್ರೀ ಇಂಡಿಯಾ ಸೆಂಟರ್ ಅನ್ನ ರಚಿಸ್ತಾರೆ. ಯುರೋಪ್ನಲ್ಲಿರುವ ಭಾರತದ ಯುದ್ಧ ಕೈದಿಗಳು ಮತ್ತು ಭಾರತದ ನಾಗರಿಕರನ್ನ ಒಟ್ಟುಗೂಡಿಸಿ ಭಾರತದ ಸ್ವತಂತ್ರಕ್ಕಾಗಿ ಬೆಂಬಲ ಪಡೆಯುವಂತ ಪ್ರಯತ್ನವನ್ನ ಪಡ್ತಿರ್ತಾರೆ. ನನ್ನ ಶತ್ರುವಿನ ಶತ್ರು ನನ್ನ ಸ್ನೇಹಿತ ಅಂತ ಬಲವಾಗಿ ನಂಬಿರ್ತಾರೆ ನೇತಾಜಿ ಅವರು. ನಂತರ ಹಂತ ಹಂತವಾಗಿ ಇಂಡಿಯಾ ನ್ಯಾಷನಲ್ ಆರ್ಮಿಯನ್ನ ಕಟ್ತಾರೆ. ಆ ಆರ್ಮಿಯಲ್ಲಿ ಸುಮಾರು 45,000 ಸೈನಿಕರಿರ್ತಾರೆ. ಅಕ್ಟೋಬರ್ 21, 1943ರಂದು ಸಿಂಗಾಪುರದಲ್ಲಿ ನೇತಾಜಿ ಅವರು ಸ್ವತಂತ್ರ ಭಾರತದ ತಾತ್ಕಾಲಿಕ ಆಡಳಿತ ಆಜಾದ್ ಹಿಂದ್ ಸ್ಥಾಪನೆಯನ್ನ ಘೋಷಿಸ್ತಾರೆ.
ಹಿಂದೆ ಜಪಾನಿಯರು ಆಕ್ರಮಿಸಿಕೊಂಡಿದ್ದಂತಹ ಅಂಡಮಾನ್ ದ್ವೀಪದಲ್ಲಿ ಭಾರತೀಯ ಧ್ವಜವನ್ನ ಹಾರಿಸ್ತಾರೆ. 1944ರ ಆರಂಭದಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿಯ ಮೂರು ಘಟಕಗಳು ಈಶಾನ್ಯ ಭಾರತದಲ್ಲಿ ಆಕ್ರಮಣವನ್ನ ಪ್ರಾರಂಭಿಸ್ತಾರೆ. ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವತಂತ್ರವನ್ನು ಕೊಡುತ್ತೇನೆ ಅನ್ನೋ ಘೋಷಣೆಯೊಂದಿಗೆ ಸಂಘಟನೆಯನ್ನ ಪ್ರಾರಂಭಿಸ್ತಾರೆ. ಅದೇ ರೀತಿ ದೆಹಲಿ ಚಲೋ ಘೋಷಣೆ ಭಾರತೀಯರಲ್ಲಿ ಸ್ಫೂರ್ತಿಯನ್ನು ಕೂಡ ತುಂಬುತ್ತೆ. ಬ್ರಿಟಿಷರ ವಿರುದ್ಧದ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತಿರುವಾಗ ಒಂದು ದಿನ ತೈವಾನ್ನಲ್ಲಿ ನಡೆದಂತ ವಿಮಾನ ಅಪಘಾತದಲ್ಲಿ ಅವರ ಜೀವನ ದುರಂತವಾಗಿ ಅಂತ್ಯವಾಗುತ್ತೆ. ಆಗಸ್ಟ್ 18, 1945ರಂದು ಅವರು ನಿಧನರಾದರು ಅನ್ನೋ ವಿಚಾರವನ್ನ ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ಸಹಿಸಿಕೊಳ್ಳದ ನೋವನ್ನ ತಂದುಕೊಡುತ್ತೆ. ಬ್ರಿಟಿಷರ ಆಳ್ವಿಕೆಯಿಂದ ಭಾರತೀಯರನ್ನ ಮುಕ್ತಿಗೊಳಿಸಬೇಕು ಅನ್ನುವ ಛಲ, ಅವರು ನಡೆಸಿದಂತ ಹೋರಾಟ, ಅವರ ಪ್ರಯತ್ನಗಳು, ಅವರು ಸಾಗಿ ಬಂದ ದಾರಿಗಳು ಇವತ್ತಿಗೂ ಕೂಡ ಅನೇಕ ಭಾರತೀಯರಿಗೆ ಸ್ಫೂರ್ತಿ ಆಗುವಂತ ವ್ಯಕ್ತಿಯಾಗಿ ಪ್ರತಿಯೊಬ್ಬರ ನೆನಪಿನಲ್ಲೂ ಕೂಡ ಶಾಶ್ವತವಾಗಿ ಉಳಿತಾರೆ ನೇತಾಜಿಯವರು. ವಿಡಿಯೋವನ್ನ ಪೂರ್ತಿ ನೋಡಿದಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.